ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಮಹಾನಟಿಯ ವರ್ಷ ಡಿಗ್ರಜ್.
ಎಲ್ಲ ನೋಡ್ದಂಗಿದೆ ಆಕ್ಚುಲಿ ಸೀರೆ.
ನಾನು ಆಕ್ಟಿಂಗ್ ಇಷ್ಟಪಟ್ಟಂತ ಟೈಮ್ ಒಳಗ್ ನಾ ಹಾಕೊಂಡಿದ್ ಸೀರೆ.
ಇದು ಮೂಗ್ಬಟ್ಟೆ ಏನದು?
ಕುಸ್ತಿ ಪಟು ಇರೋದ್ರಿಂದ ನಾನು ಅದನ್ನ ಎವ್ರಿ ಟೈಮ್ ತೆಗಿತಾ ಇದ್ದೆ. ರಾಜ್ಯ
ಹುಷಾರಾಗಿರ್ಬೇಕು ಗುರು.
ರಾಜ್ಯ ಮಟ್ಟದ ಕುಸ್ತಿ ಪಟು ಹಾಗೆ ಜೂಡೋ ಪಟು ರೀ ನಾನು.
ಎಂತೆಂಥ ಬೆಸ್ಟ್ ಕಮೆಂಟ್ ಮತ್ತು ಕಾಂಪ್ಲಿಮೆಂಟ್ಸ್ ನಿಮಗೆ ಬಂದಿರೋದು ಹೇಳಿ ನಮ್ಗೆ.
ನೀ ಕೃಷ್ಣ ಸುಂದರಿ, ದ್ರೌಪದಿನೂ ಹಿಂಗ ಇದ್ರ, ಗಂಡಾಗ್ ಹುಟ್ಟಿದ್ರ ದುಡ್ಡು ಇರ್ಬೇಕ, ಹೆಣ್ಣಾಗ್ ಹುಟ್ಟಿದ್ರ ಚಂದ ಇರ್ಬೇಕ ಅಂತ.
ಹಾ,
ನನ್ನ ಜೀವನದ ಅತ್ಯಂತ ಉದ್ದವಾದ ಕೂದಲ್ರಿ ಇದು.
ಬಾಯ್ಕಟ್. ನೀವು ಬಾಯ್ಕಟ್ ಹುಡುಗಿನಾ ನೀವು? ಯಾವಾಗ ಕಾಲೇಜ್ಗೆ ಹೋಗ್ತಿದ್ರಿ, ಯಾವಾಗ ಓದ್ತಿದ್ರಿ, ಯಾವಾಗ ಇಲ್ಲಿ ಬರ್ತಿದ್ರಿ?
I started. ನಮ್ಗೆ ಏನಿಲ್ರಿ, ರೊಕ್ಕ ಇಲ್ಲ, ಟ್ಯಾಲೆಂಟ್ ಕೊಟ್ಟಂದೇವ್ರ ದುಡಿತೀನಿ.
ಸೊ ಪ್ರತಿ ಶನಿವಾರ ಆಂಜನೇಯನ ಗುಡಿಗೆ ಹೋಗ್ತೀರಿ.
ಫಿನಾಲೆಗಿಂತ ಮುಂಚೆ ಬೆಳಗ್ಗೆ ಬಂದ್ ಆಂಜನೇಯನ್ ಕಾಲ್ ಬಿದ್ರೇನೆ ಹೋಗುದು. ತಾಯಿ ಪಲ್ಲಕ್ಕಿ ಹಿಡಿದ್ರ ಅಳು ಬರುದ್ರಿ, ಹೆವಿ ಅನ್ಸುದ್ರಿ. ನನ್ ಬಂದದ್ಮೇಲೆ ನನ್ಗೆ ಒಂದಿಷ್ಟು ಇನ್ಸೆಕ್ಯೂರಿಟೀಸ್ ಆಗಿರ್ಲಿ ಅಥವಾ ಕೀಳರ್ಮಿ ನನ್ನನ್ನ ನಾನ್ ನೋಡ್ಕೊಳ್ಳೋದು ಭಾಳ ಇತ್ರಿ.
ಕುಟುಂಬ, ನಮ್ ಜರ್ನಿ ಎಲ್ಲ ಬಡತನದಲ್ಲೇ ಇದೆ.
ಮೆನ್ಸ್ಟ್ರಲ್ ಸೈಕಲ್ ಅಲ್ಲಿ ಸ್ಯಾನಿಟರಿ ಪ್ಯಾಡ್ಸ್ ತಗೊಳಕ್ಕೂ ನನ್ ರೊಕ್ಕ ಇದ್ದಿದ್ದಿಲ್ಲ. ರಿಲೇಟಿವ್ಸ್ ಫ್ಯಾಮಿಲಿಯಿಂದ ಹೊರಗ್ ಹಾಕ್ತಾರ್ರಿ ಅವ್ವ ಅಪ್ಪರ್ನೆಲ್ಲ. ನಮ್ಮಮ್ಮ ಐದ್ ವರ್ಷ ಇದ್ದಾಗ ನಮ್ಮ ಅವ್ವದ್ ಮದ್ವೆ ಆಯ್ತು, ಐದ್ ವರ್ಷ.
ಮದ್ವೆ?
ಹಾ ರೀ. ಅವರೆಲ್ಲ ನಮ್ಮ ಅವ್ವ ಎಂಟ್ ತಿಂಗಳು ಒಂಬತ್ ತಿಂಗಳು ಬಸರಿದ್ದಾಗ ಮೆಕ್ಕೆ ಹರಿಕ್ ಹೋಗುದು, ಕಬ್ಬ ಕಡಿಕ್ ಹರಿಯುದ, ಜ್ವಾಳ ಹರಿಕ್ ಇವತ್ನೆಲ್ಲ ಕಳ್ಸವ್ರಿ. ನಮ್ಮ ಅವ್ವಾಗ ಐದ್ ಆಪರೇಷನ್ ಆಗ್ಯಾವ್ರಿ ಇಲ್ಲಿ ತನ ರೀ. ಒಂದೊಂದ್ ಹಾಸ್ಪಿಟಲ್ ಒಂದೊಂದ್ ಎಮ್ಮಿ ಮಾರಿ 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 ಬಂದಾರ ನಮ್ಮವ್ವ. ಇದು ಇಲ್ಲ ಇಲ್ಲ ಸರ್, ಇದು ಕಂಪ್ಲೀಟು.
ಓ, ಇಲ್ವೇ ಇಲ್ಲ ಹಿಂದ್ಗಡೆ. ಏಕೆ
ಇದು ನಾನ್ ಸೈಕಲ್ ಒಳಗ್ ಕಾಲ್ ಹಾಕೊಂಡು ಪೂರ್ತಿ ಅರ್ಧ ಕಾಲ್ ಹೋಗ್ಬಿಟ್ಟಿತ್ರಿ ನಂದ. ಅದ ಟೈಮ್ ಒಳಗ ನಮ್ಮನ್ನಾಗ ಹುಚ್ಚನಾಯಿ ಕಡಿತದ್ರಿ. ಒಂದ್ ಟೈಮಿಗೆ ಸರ್ ಹೋಗ್ ಮನಿ ಊಟಾನು ಬೇಡಿನ್ರಿ.
ಹಿಂಗಂದ್ರೆ ಸೌಂಡ್ ಬರುತ್ತೆ ನಿಮಗೆ?
ಇದು ಕಂಪ್ಲೀಟ್ ಡ್ರಿಪ್ಸ್ ಹಾಕಿ ಹಾಕಿ ವೀಕ್ ಆಗಿ ಆಗಿ ಬೋನ್ಸ್ ಇಂದ ಕ್ರಾಶ್ ಆಗಿ ಬರೋ ಸೌಂಡ್ ರೀ ಇದು. I become a mental mentally disorder.
ಹೌದಾ?
ಹಾ ರೀ.
ಕನ್ನಡಿ ಮುಂದೆ ನಿಮ್ಮನ್ನ ನೋಡ್ಕೊಂಡಾಗ ಏನ್ ಅನಿಸ್ತಿತ್ತು ವರ್ಷ?
ನಾ ಸಾಯ್ತ್ನಂತ ಗೊತ್ತೈತಿ, ಬಟ್ ಯಾವಾಗ ಸಾಯ್ತೀನ ಅಂತ ಗೊತ್ತಿಲ್ಲ.
ಏ, ನೀನ್ ನನ್ನನ್ನು ಎಮೋಷನಲ್ ಮಾಡ್ತಿದ್ಯಮ್ಮ ನೀನು. ಓ ಮೈ ಗಾಡ್. ಇವತ್ತು ಆ ಹುಡುಗಿ ಹೊಟ್ಟೋಗ್ಬಿಟ್ಟಿದ್ರೆ ಇವತ್ತು ನಮಗ್ ಸಿಗ್ತಾನೆ ಇರ್ಲಿಲ್ಲ ವರ್ಷ ನೀವು.
ಇಲ್ಲ ಸರ್.